ಹೊಸ ಕಾನೂನಿನಲ್ಲಿ ಹಿಟ್ & ರನ್ ಪ್ರಕರಣಗಳಿಗೆ 10 ವರ್ಷ ಜೈಲು ಶಿಕ್ಷೆ, 7 ಲಕ್ಷ ರು ದಂಡ ವಿಧಿಸುವ ನಿಬಂಧನೆಗಳನ್ನು ರೂಪಿಸಲಾಗಿದೆ. ಈ ಬಗ್ಗೆ ಸರಿಯಾಗಿ ಚರ್ಚಿಸದೆ, ಸಂವಾದಗಳನ್ನು ನಡೆಸದೆ ಚಾಲಕರ ಮೇಲೆ ಗದಪ್ರಹಾರ ಮಾಡಲಾಗುತ್ತಿದೆ ಎಂದು ಚಾಲಕರ ಸಂಘಟನೆಗಳು ಆರೋಪಿಸಿವೆ. ಈ ಕುರಿತಾಗಿ ಚಾಲಕರ ಸಂಘಟನೆಯ ನಾಯಕರು ಮಾತನಾಡಿದ್ದಾರೆ. ಭಾರತೀಯ ದಂಡ ಸಂಹಿತೆಯಲ್ಲಿ ಪರಿಷ್ಕರಿಸಿ ಜಾರಿಗೆ ತರಲಾಗುತ್ತಿರುವ ನೂತನ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಹಿಟ್ & ರನ್ ಪ್ರಕರಣಗಳಿಗೆ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸುವ ನಿಬಂಧನೆ ರೂಪಿಸುತ್ತಿರುವುದನ್ನು ವಿರೋಧಿಸಿ ಚಾಲಕರು ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಭಾರತದ ಸರ್ಕಾರ ಮೋದಿ ನೇತೃತ್ವದ ಒಳಗಡೆಯಲ್ಲಿ ಇತ್ತೀಚೆಗೆ ಸಂಸತ್ತಿನ ಅಧಿವೇಶನ ವಿರೋಧ ಪಕ್ಷಗಳ ಎಲ್ಲ ಸಂಸತ್ತರನ್ನು ಅಮಾನತುಗೊಳಿಸಿ ಯಾರೂ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಹಲವಾರು ಮಸೂದೆಗಳನ್ನು ಅಂಗೀಕಾರ ಮಾಡಿದೆ. ಅದರಲ್ಲಿ ಒಂದು ಮುಖ್ಯವಾದಂಥ ಮಸೂದೆ, ಅವರು ಭಾರತದ IPC ಕಾಯ್ದೆ ಏನಿತ್ತು, IPC ಕಾಯ್ದೆಯನ್ನು ಬದಲಾವಣೆ ಮಾಡಿ ಭಾರತೀಯ ನ್ಯಾಯ ಸಂಹಿತ ಅನ್ನುವಂಥ ಒಂದು ಸಂಹಿತೆಯನ್ನು ಇವತ್ತು ಅಂಗೀಕರಿಸಿದ್ದಾರೆ. ಡಿಸೆಂಬರ್ 21ನೇ ತಾರೀಕು 2023ರಲ್ಲಿ ಅಂಗೀಕರಿಸಿದಂಥ ಈ ಒಂದು ಕಾಯ್ದೆ, ಅದಕ್ಕೆ ರಾಷ್ಟ್ರಪತಿಯವರು ಕೂಡ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಈ ಕಾಯ್ದೆ ಹಲವಾರು ಅವಾಂತರಗಳನ್ನು ಸೃಷ್ಟಿ ಮಾಡ್ತಿದೆ. ಇಂಡಿಯನ್ ಪೀನಲ್ ಕೋಡ್ ಅನ್ನುವಂಥದ್ದೇನಿತ್ತು ಅದು ಬ್ರಿಟಿಷರ ವಸಾಹತು ಕೊಡುಗೆ ಅಂತೇಳಿ ಹೇಳಿದಂಥ ಈ ಸರ್ಕಾರ ಅದರ ಜಾಗದಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಅನ್ನುವಂಥ ಹೆಸರನ್ನು, ಸಂಸ್ಕೃತದ ಹೆಸರನ್ನು ಮಾತ್ರ ತಂದು ಅದರಲ್ಲಿ ಯಾವ ಭಾರತೀಯತೆಯೂ ಇಲ್ಲದೇನೆ ಭಾರತೀಯರ ಮೇಲೆ ಗದಾಪ್ರಹಾರ ಮಾಡ್ತಕ್ಕಂಥ, ಬ್ರಿಟಿಷರಿಗಿಂತಲೂ ಹೆಚ್ಚು ಕಠಿಣವಾಗಿರ್ತಕ್ಕಂಥ ಜನರನ್ನು ದಾಳಿ ಮಾಡ್ತಕ್ಕಂಥ ಅಂಶಗಳನ್ನು ಈ ಒಂದು ಭಾರತೀಯ ನ್ಯಾಯ ಸಂಹಿತೆ ಒಳಗೊಂಡಿದೆ. ಇದರ ಒಂದು ಮುಖ್ಯವಾದಂಥ ಲಕ್ಷಣವಾಗಿ ಇವತ್ತು ಅದರ ಒಳಗಡೆಯಲ್ಲಿ IPCಯಲ್ಲಿದ್ದಂಥ ಸೆಕ್ಷನ್ 304A ಏನಿದೆ, ಅದು ಈ ಅಪಘಾತಗಳಲ್ಲಿ ಸಾವುಗಳು ಸಂಭವಿಸಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಶಿಕ್ಷೆಯ ಪ್ರಮಾಣವನ್ನು ಅದು ವಿವರಿಸ್ತಾ ಇತ್ತು. ಅದರಲ್ಲಿ ರ್ಯಾಶ್ ಮತ್ತು ನೆಗ್ಲಿಜೆಂಟ್ ಆ್ಯಕ್ಟ್ ಅನ್ನುವಂಥ ರೀತಿಯಲ್ಲಿ ಅದನ್ನು ವಿಶ್ಲೇಷಣೆ ಮಾಡಲಾಗಿತ್ತು. ಅದರ ಒಳಗಡೆಯಲ್ಲಿ ಡ್ರೈವಿಂಗ್ ಅನ್ನುವಂಥ ಶಬ್ದ ಬಳಕೆ ಆಗಿರಲಿಲ್ಲ. ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಆ್ಯಕ್ಟ್ ಮುಖಾಂತರ ಸಾವು ಸಂಭವಿಸಿದ್ರೆ ಅಂಥ ಸಂದರ್ಭಗಳಲ್ಲಿ ಕೊಡಬಹುದಾಗಿರ್ತಕ್ಕಂಥ ಶಿಕ್ಷೆ 2 ವರ್ಷ ಜೈಲು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಫೈನ್ ಅನ್ನುವಂಥ ರೀತಿಯ ಒಳಗಡೆಯಲ್ಲಿ ಅದು ವ್ಯಾಖ್ಯಾನ ಆಗಿತ್ತು. ಈಗ ಮೋದಿ ಸರ್ಕಾರ ತಂದಿರತಕ್ಕಂಥ ಭಾರತೀಯ ನ್ಯಾಯ ಸಂಹಿತೆ ಒಳಗಡೆಯಲ್ಲಿ ಸೆಕ್ಷನ್ 304A ರದ್ದುಪಡಿಸಿ ಹೊಸದ ಸೆಕ್ಷನನ್ನು ಇನ್ಸರ್ಟ್ ಮಾಡಿದ್ದಾರೆ. ಅದರ ಪ್ರಕಾರವಾಗಿ ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಅನ್ನುವಂಥ ರೀತಿಯ ಒಳಗಡೆಯಲ್ಲಿ ಇದನ್ನು ಅವರು ವ್ಯಾಖ್ಯಾನ ಮಾಡಿದ್ದಾರೆ. ಇದು ಭಾರತದಲ್ಲಿ ವಾಹನಗಳನ್ನು ಚಾಲನೆ ಮಾಡ್ತಿರ್ತಕ್ಕಂಥ ಎಲ್ಲ ಚಾಲಕರಿಗೂ ಕೂಡ ಒಂದು ತಲೆ ಮೇಲೆ ತೂಗುಗತ್ತಿಯನ್ನು ತೂಗುಬಿಟ್ಟಿರೋ ರೀತಿಯ ಒಳಗಡೆಯಲ್ಲಿ ತಿದ್ದುಪಡಿ ಮಾಡಿಬಿಟ್ಟಿದ್ದಾರೆ.
ಯಾರೆಲ್ಲ ಇವತ್ತು ಅಪಘಾತಗಳನ್ನು ಮಾಡ್ತಾರೆ ಅಂತೇಳಿ ಭಾವಿಸಲಾಗ್ತದೋ ಅವ್ರಿಗೆ 10 ವರ್ಷ ಜೈಲು ಶಿಕ್ಷೆ ಮತ್ತು 7 ಲಕ್ಷ ರೂಪಾಯಿವರೆಗೆ ದಂಡವನ್ನು ವಿಧಿಸ್ತಕ್ಕಂಥ ಒಂದು ಪ್ರಸ್ತಾಪವನ್ನು ಇದರಲ್ಲಿ ಮಾಡಲಾಗಿದೆ. ಈ ಪ್ರಕಾರವಾಗಿ ಭಾರತದಲ್ಲಿ ಯಾರೆಲ್ಲ ವಾಹನ ಚಾಲನೆ ಮಾಡ್ತಾರೆ, ಅವರು ಟ್ರಕ್ ಚಾಲಕರಾಗಿರ್ಬೋದು, ಲಾರಿ ಚಾಲಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಟ್ಯಾಕ್ಸಿ ಚಾಲಕರಾಗಿರ್ಬೋದು ಅಥವಾ ಟೆಂಪೋ ಚಾಲಕರಾಗಿರ್ಬೋದು. ಅಷ್ಟು ಮಾತ್ರ ಅಲ್ಲ, ಸ್ವಯಂ ಕಾರುಗಳನ್ನು ಓಡಿಸ್ತಕ್ಕಂಥ, ಸ್ವಯಂ ಚಾಲನೆ ಮಾಡ್ತಕ್ಕಂಥ ಚಾಲಕರಾಗಿರ್ಬೋದು ಅಥವಾ ದ್ವಿಚಕ್ರ ವಾಹನಗಳನ್ನು ಓಡಿಸ್ತಕ್ಕಂಥವ್ರು ಆಗಿರ್ಬೋದು, ಎಲ್ಲರಿಗೂ ಅನ್ವಯ ಆಗ್ತಕ್ಕಂಥ ಒಂದು ಕಾನೂನಾಗಿ ಇದು ಬಂದ್ಬಿಟ್ಟಿದೆ. ಈಗ ಇದಕ್ಕೆ ಇನ್ನೂ ಕೂಡ ರೂಲ್ಸನ್ನು ಫ್ರೇಮ್ ಮಾಡಿಲ್ಲ. ಇದು ರೂಲ್ಸನ್ನು ಫ್ರೇಮ್ ಮಾಡಿದ್ರೆ ಅದರ ಪ್ರಕಾರವಾಗಿ ರಾಜ್ಯ ಸರ್ಕಾರಗಳು ಕೂಡ ಇದನ್ನು ಅದಕ್ಕನುಸರಿಸಿ ರೂಲ್ಸನ್ನು ಫ್ರೇಮ್ ಮಾಡಬೇಕಾಗಿ ಬರ್ತದೆ. ಯಾಕೆಂದರೆ ಸಾರಿಗೆ ಅನ್ನುವಂಥದ್ದು ಇವತ್ತು ಕನ್ಕರೆಂಟ್ ಲಿಸ್ಟಲ್ಲಿದೆ, ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿರೋದ್ರಿಂದಾಗಿ ಕೇಂದ್ರ ಸರ್ಕಾರ ಅಂಗೀಕರಿಸಿರ್ತಕ್ಕಂಥ ಕಾಯ್ದೆ ಅವರು ರೂಲ್ಸನ್ನು ಫ್ರೇಮ್ ಮಾಡಿದ ಮೇಲೆ ಅದನ್ನು ಜಾರಿಗೊಳಿಸಬೇಕು ಅಂತಂದರೆ ರಾಜ್ಯ ಸರ್ಕಾರಗಳು ಕೂಡ ಅದಕ್ಕೆ ಪೂರಕವಾದಂಥ ನಿಯಮಗಳನ್ನು ರೂಪಿಸಬೇಕಾಗ್ತದೆ. ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದರಿಂದಾಗಿ ಅವರು ನಿಯಮಗಳನ್ನು ರೂಪಿಸಬಹುದು ಅಥವಾ ನಾವು ಅದನ್ನು ಜಾರಿ ಮಾಡಲ್ಲ ಅಂತಲೂ ಹೇಳೋದಕ್ಕೆ ಅಧಿಕಾರವನ್ನು ಪಡ್ಕೋಬೋದು ಅಥವಾ ಹೇಳಬೇಕಾಗಿ ಬರ್ತದೆ. ಆದರೆ ರಾಜ್ಯ ಸರ್ಕಾರ ಏನು ಹೇಳುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಆದರೆ ಈ ಸದ್ಯಕ್ಕೆ ಕೇಂದ್ರ ಸರ್ಕಾರ ಈ ನಿಯಮಗಳನ್ನು ರೂಪಿಸುವಂಥ ಹಂತದಲ್ಲಿ ಇದೆ. ಇದು ಜಾರಿಯಾದರೆ ಇಡೀ ಭಾರತ ದೇಶದಲ್ಲಿ ಕೋಟ್ಯಾಂತರ ಜನ ಏನಿವತ್ತು ವಾಹನಗಳನ್ನು ಚಾಲನೆ ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಅತ್ಯಂತ ಅಪಾಯದ ಕತ್ತಿ ತಲೆ ಮೇಲೆ ತೂಗುವಂಥ ರೀತಿಯಲ್ಲಿ ಆಗ್ತದೆ ಇದು. ಆದ್ದರಿಂದಾಗಿ All India Road Transport Workers Federation ಏನಿದೆ, CITUಗೆ ಸೇರಿದಂಥ ಸೇರ್ಪಡೆಯಾದಂಥ ಒಂದು ಸಾರಿಗೆ ಕಾರ್ಮಿಕರ ಸಂಘಟನೆ ಇದನ್ನು ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. ಈಗಾಗಲೇ ನಿಮಗೆ ಗೊತ್ತಿರೋ ರೀತಿ ಒಳಗಡೆಯಲ್ಲಿ ಉತ್ತರ ಭಾರತದ ಹಲವಾರು ರಾಜ್ಯಗಳಲ್ಲಿ ಕಳೆದ 2-3 ದಿನಗಳಿಂದ ಎಲ್ಲ ಟ್ರಕ್ ಚಾಲಕರು, ಲಾರಿ ಚಾಲಕರು ಮತ್ತು ಬಸ್ ಚಾಲಕರು ಸೇರಿದಂತೆ ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಇದು ಭಾರತದ ಎಲ್ಲ ರಾಜ್ಯಗಳಿಗೂ ಕೂಡ ಇದು ವಿಸ್ತರಿಸ್ತಾ ಇದೆ. ಹೀಗಾಗಿ ಕರ್ನಾಟಕ ರಾಜ್ಯದ ಒಳಗಡೆಯಲ್ಲಿ ಈ ಬಗ್ಗೆ ಏನೆಲ್ಲ ಅಪಾಯಗಳಿದ್ದಾವೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ All India Road Transport Workers Federation ಜನಜಾಗೃತಿಯನ್ನು ಮಾಡಲಿಕ್ಕೆ, ಇದರ ವಿರುದ್ಧವಾದಂಥ ಹೋರಾಟಗಳನ್ನು ರೂಪಿಸಲಿಕ್ಕೆ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ. ಎಲ್ಲ ಚಾಲಕರ ಸಂಘಟನೆಗಳನ್ನು, ಎಲ್ಲ ವಿಧದ ವಾಹನಗಳ ಚಾಲಕರ ಸಂಘಟನೆಗಳನ್ನು ನಾವು ಸಭೆ ಕರೀತಿದ್ದೀವಿ. ಅದರಲ್ಲಿ ತೀರ್ಮಾನ ಮಾಡ್ತೇವೆ, ಕೇಂದ್ರ ಸರ್ಕಾರ ಇದು ಅತ್ಯಂತ ಜನವಿರೋಧಿಯಾಗಿರ್ತಕ್ಕಂಥ ಈ ಕಾಯ್ದೆಯನ್ನು, ತಿದ್ದುಪಡಿಯನ್ನು ವಾಪಸ್ ತಗೋಬೇಕು. ಯಾವ ಕಾರಣಕ್ಕೂ ಈ ರೀತಿಯಾಗಿ ವಿಶ್ಲೇಷಣೆ, ವ್ಯಾಖ್ಯಾನ ಮಾಡುವಂಥದ್ದು ಸರಿಯಾದ್ದಲ್ಲ. ಹಿಂದೆ ಏನು IPC ಒಳಗಡೆಯಲ್ಲಿದ್ದಂಥದ್ದು ಅದು ಸರ್ವಸಾಮಾನ್ಯವಾಗಿ ಒಪ್ಪಿಗೆ ಆಗಿದ್ದಂಥ ಒಂದು ವ್ಯಾಖ್ಯಾನ ಆಗಿತ್ತು. ಅದನ್ನು ಇವತ್ತು ಇವರು ಕ್ರಿಮಿನಲೈಸ್ ಮಾಡ್ತಾ ಇದ್ದಾರೆ. ಒಂದು ಅಪಘಾತ ಅನ್ನುವಂಥದ್ದಕ್ಕೆ ಚಾಲಕರು ಮಾತ್ರ ಕಾರಣ ಆಗಿರಲ್ಲ.
ಹಲವಾರು ಕಾರಣಗಳಿದ್ದಾವೆ ಅನ್ನುವಂಥದ್ದನ್ನು ಸಾರಿಗೆ ತಜ್ಞರು ಸೇರಿದಂತೆ ಹಲವಾರು ಸಂಘಟನೆಗಳು ಸಾಕಷ್ಟು ಮಾಹಿತಿಗಳನ್ನು ಸರ್ಕಾರಗಳು ಕೊಟ್ಟು ವಾದ ಮಾಡ್ತಿದ್ದಾರೆ. ಅದರಲ್ಲಿ ರಸ್ತೆಯನ್ನು ಸರಿಯಾಗಿ ಡಿಸೈನ್ ಮಾಡದೇ ಇರುವಂಥ ಕಾರಣ ಇದೆ, ರಸ್ತೆಗಳು ಸರಿಯಾಗಿ ರಚನೆ ಆಗದೇ ಇರತಕ್ಕಂಥ ಕಾರಣಗಳಿದ್ದಾವೆ, ರಿಪೇರಿ ಆಗಲಾರಂಥ ಕಾರಣಗಳಿದ್ದಾವೆ. ಇವತ್ತು ಚಾಲಕರು ವಾಹನ ಚಾಲನೆ ಮಾಡುವಾಗ ಬೇಕಾಗಿರ್ತಕ್ಕಂಥ ಯಾವುದೇ ಸೌಕರ್ಯಗಳು ಸೌಲಭ್ಯಗಳು ಇಲ್ಲದೇ ಇರತಕ್ಕಂಥ ಕಾರಣಗಳಿದ್ದಾವೆ, ವಾಹನಗಳ ಡಿಸೈನ್ನಲ್ಲೇ ಪ್ರಾಬ್ಲಮ್ಸ್ ಇದ್ದಾವೆ. ಹೀಗೆ ಹತ್ತು ಹಲವು ಕಾರಣಗಳಿದ್ದಾವೆ ಅಪಘಾತಗಳಾಗಲಿಕ್ಕೆ. ಆ ಯಾವ ಕಾರಣವನ್ನು ಇವರು ಅದಕ್ಕೆ ಉತ್ತರವನ್ನು ಕೊಡ್ದೇನೆ ಎಲ್ಲ ಅಪಘಾತಗಳಿಗೆ ಚಾಲಕರೇ ಕಾರಣ ಅನ್ನುವಂಥ ರೀತಿಯಲ್ಲಿ ಇದನ್ನು ವ್ಯಾಖ್ಯಾನ ಮಾಡಿರುವಂಥದ್ದು ಅತ್ಯಂತ ಜನವಿರೋಧಿಯಾಗಿರ್ತಕ್ಕಂಥ ವ್ಯಾಖ್ಯಾನ ಆಗಿದೆ. ಆದ್ದರಿಂದ ಇದನ್ನು ವಾಪಸ್ ತಗೋಬೇಕು ಅನ್ನುವಂಥದ್ದು. ಎರಡನೇದು ಭಾಳ ಮುಖ್ಯವಾಗಿ ಇದನ್ನು ನೀವು ಕ್ರಿಮಿನಲೈಸ್ ಮಾಡೋದು ಅಂತಂದರೆ ಅಪಘಾತ ಅನ್ನುವಂಥದ್ದನ್ನು ಒಂದು ಕ್ರಿಮಿನಲ್ ಆ್ಯಕ್ಟ್ ಅನ್ನುವಂಥ ರೀತಿಯಲ್ಲಿ ಯಾರಾದರೂ ಉದ್ದೇಶಪೂರ್ವಕವಾದಂಥ ಒಂದು ಕೊಲೆಯನ್ನು ಮಾಡಿದ್ರೆ ಯಾವ ಸೆಕ್ಷನ್ ಅಡಿಯಲ್ಲಿ ಬಂಧಿಸಿ ಶಿಕ್ಷೆಯನ್ನು ವಿಧಿಸಲಾಗ್ತದೋ ಅಂಥದೇ ಶಿಕ್ಷೆಯನ್ನು ಇದಕ್ಕೆ ವಿಧಿಸಬಹುದು ಅಂತೇಳಿ ವ್ಯಾಖ್ಯಾನ ಮಾಡೋದನ್ನೇ ಸರಿಯಾದಂಥ ದಾರಿ ವಿಧಾನ ಅಲ್ಲ. ಮೋದಿ ಸರ್ಕಾರ ಈ ರೀತಿ ವ್ಯಾಖ್ಯಾನ ಮಾಡ್ತಿರುವಂಥದ್ದನ್ನೇ ಅತ್ಯಂತ ಜನವಿರೋಧಿಯಾದದ್ದು. ಉದ್ದೇಶಪೂರ್ವಕವಾದಂಥ ಕೊಲೆ ಮಾಡಿ ಅಪರಾಧ ಅಂತ ಅನಿಸ್ಕೊಳ್ಳೋದಕ್ಕೂ ಅಪಘಾತಗಳಾದಾಗ ಸಾವುಗಳು ಸಂಭವಿಸೋದಕ್ಕೂ ವ್ಯತ್ಯಾಸನೇ ಇಲ್ಲ ಅನ್ನೋಂಥ ರೀತಿಯಲ್ಲಿ ಮೋದಿ ಸರ್ಕಾರ ಇದನ್ನು ವ್ಯಾಖ್ಯಾನ ಮಾಡ್ತಿರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಚಾಲನೆ ಮಾಡುವಂಥವರು ಅತ್ಯಂತ ಒತ್ತಡಕ್ಕೆ ಸಿಕ್ಕಾಕೊಂಡು ಚಾಲನೆ ಮಾಡಬೇಕಾಗಿ ಬರ್ತದೆ. ಅಪಘಾತಗಳು ಕಡಿಮೆ ಆಗೋದಲ್ಲ, ಬದಲಿಗೆ ಇನ್ನೂ ಹೆಚ್ಚು ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳು ಈ ಭಾರತೀಯ ನ್ಯಾಯ ಸಂಹಿತೆ ಎನ್ನುವಂಥ ಈ ಸಂಹಿತೆಯ ಮುಖಾಂತರ ಸಂಭವಿಸ್ತದೆ. ಈ ಹಿನ್ನೆಲೆ ಒಳಗಡೆಯಲ್ಲಿ ನಾವು ಎಚ್ಚರಿಕೆಯನ್ನು ಕೊಡೋದು ಸರ್ಕಾರಕ್ಕೆ, ಯಾವುದೇ ಕಾರಣಕ್ಕೂ ಇದನ್ನು ನೀವು ಜಾರಿ ಮಾಡಿಕೂಡ್ದು, ಇದನ್ನು ವಾಪಸ್ ತಗೋಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ. ಈ ನಿಟ್ಟಿನಲ್ಲಿ ಹೋರಾಟಗಳನ್ನು ರೂಪಿಸಲಿಕ್ಕೆ ನಾವು ಸಭೆಯನ್ನು, ಎಲ್ಲ ಸಾರಿಗೆ ಸಂಘಟನೆಗಳ ಸಭೆಯನ್ನು ಕರೀತಿದ್ದೀವಿ. ಎಲ್ಲ ರೀತಿಯ ವಾಹನಗಳ ಚಾಲನೆ ಮಾಡತಕ್ಕಂಥ ಚಾಲಕರಲ್ಲಿ ನಾವು ವಿನಂತಿ ಮಾಡುವಂಥದ್ದು, ಇದು ಜನವಿರೋಧಿಯಾಗಿರ್ತಕ್ಕಂಥ, ಮನುಷ್ಯ ವಿರೋಧಿಯಾಗಿರ್ತಕ್ಕಂಥ, ಸಹಜವಾಗಿ ಆಗ್ಬೋದಾಗಿರ್ತಕ್ಕಂಥ ಅಪಘಾತಗಳೆಲ್ಲದಕ್ಕೂ ಕೂಡ ಚಾಲಕರೇ ಹೊಣೆ ಅಂತೇಳಿ ಅದನ್ನು ಅಪರಾಧೀಕರಣ ಮಾಡ್ತಕ್ಕಂಥ ಒಂದು ಪ್ರಯತ್ನ ಏನಿದೆ, ಇದನ್ನು ನೀವೆಲ್ಲರೂ ವಿರೋಧ ಮಾಡಬೇಕು. ಈ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಬೇಕು ಅಂತೇಳಿ All India Road Transport Workers Federation ವಿನಂತಿ ಮಾಡ್ತದೆ.
ಬಂಧುಗಳೇ, ಇವತ್ತಿನ ದಿನ ಏನು ಕೇಂದ್ರ ಸರ್ಕಾರ ಮೋದಿ ನೇತೃತ್ವದಲ್ಲಿ ಈ ಒಂದು ಹಿಟ್ & ರನ್ ಕೇಸ್ಗೆ ಸಂಬಂಧಪಟ್ಟಂತೆ ಕರಾಳ ಕಾನೂನನ್ನು ಜಾರಿ ಮಾಡಿದೆ. ಅದಕ್ಕೆ ರಾಷ್ಟ್ರಪತಿಗಳು ಅಂಕಿತ ಹಾಕಿದ್ದಾರೆ. ಆದರೆ ಇವತ್ತಿನ ದಿನ ಚಾಲಕರಿಗೆ ಏನೊಂದು ಸೌಲಭ್ಯನೂ ಕೊಡದೆ ಅವ್ರನ್ನ ನಿಕೃಷ್ಟವಾಗಿ ಕಾಣುವಂಥ ಸಂದರ್ಭದಲ್ಲಿ ಈ ಒಂದು ಮರಣ ಶಾಸನನ ಜಾರಿಗೆ ತಂದಿರೋದು ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ.
ಸ್ವಯಂವಾಗಿ ಗಾಡಿ ಓಡಿಸೋ ಅಂಥ ಟೂ ವೀಲರೇ ಇರ್ಬೋದು, ಸ್ಕೂಟ್ರುಗಳು ಇರ್ಬೋದು, ಸ್ವಯಂವಾಗಿ ಗಾಡಿ ಓಡಿಸೋ ಅಂಥ ಕಾರ್ಗಳಿರ್ಬೋದು, ಇವ್ರಿಗೂ ಸಹ ಈ ಮರಣ ಶಾಸನ ಜಾರಿ ಬರುತ್ತೆ. ಏನು IPC section 304A ಅನ್ನೋದು ಕಾನೂನು ಇತ್ತು, ಅದನ್ನು ತೆಗೆದು ಭಾರತ ನೀತಿ ಸಂಹಿತೆ ಅನ್ನೋ ಕಾನೂನನ್ನು ಜಾರಿ ಮಾಡಿದ್ದಾರೆ. 106(1), 106(2) ಅನ್ನೋ ಲೆಕ್ಕದಲ್ಲಿ ಯಾರಾದ್ರೂ ಅಪಘಾತ ಮಾಡಿ ನಿಲ್ಲಿಸದೆ ಓಡಿ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ಹಿಡಿದು ಜೈಲಿಗೆ ಹಾಕುವಂಥ 10 ವರ್ಷ ಜೈಲು ಮತ್ತು 7 ಲಕ್ಷ ದಂಡನ ವಿಧಿಸುವಂಥ ಕಾನೂನನ್ನು ಜಾರಿ ಮಾಡಿದ್ದಾರೆ. ಆದರೆ ಒಂದು ಯೋಚನೆ ಮಾಡಬೇಕಾದಂಥ ಒಂದು ಗುಣನ ನಾವು ಬೆಳೆಸ್ಕೊಬೇಕಾಗಿದೆ. ಇವತ್ತಿನ ದಿನ ಏನಾಗಿದೆ ಅಂದರೆ, ಈ ಕಾನೂನನ್ನು ಜಾರಿ ಮಾಡಿದ್ರೆ ಯಾರೂ ಸಹ ರಸ್ತೆಯಲ್ಲಿ ಗಾಡಿ ಓಡ್ಸೋಕ್ಕಾಗ್ದಿಲ್ದಿರೋ ಅಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ. ಇದ್ರ ಉದ್ದೇಶ ಇರೋ ಅಂಥದ್ದು ಕಾರ್ಪೊರೇಟ್ ಬಂಡವಾಳಗಾರರಿಗೆ ಒಂದು ಮಣೆ ಹಾಕುವಂಥ ನೀತಿ, ಯಾರೂ ಸ್ವಯಂವಾಗಿ ಮಾಲೀಕರುಗಳಾಗಿರಬಾರ್ದು ಚಿಕ್ಕ ವಾಹನಗಳನ್ನ ಓಡಿಸೋ ಅಂಥವ್ರನ್ನ ಅನ್ನೋದು ಒಂದು ಇದರಲ್ಲಿ ಇರೋ ಅಂಥದ್ದನ್ನು ನಾವು ಗಮನಿಸಬೇಕಾದಂಥ ಮುಖ್ಯವಾದಂಥ ಅಂಶ. ಆದರೆ ಇವತ್ತಿನ ದಿನ ಈ ದೊಡ್ಡ ಪ್ರಮಾಣದ ದಂಡ ಮತ್ತು ಜೈಲು ಶಿಕ್ಷೆ ವಿಧಿಸೋದ್ರಿಂದ ಚಾಲಕರ ಆ ವಾಹನಗಳನ್ನೇ ಓಡಿಸೋದಕ್ಕೆ ಹೋಗದೇ ಇರೋ ಅಂಥ ಪರಿಸ್ಥಿತಿನ ನಿರ್ಮಾಣ ಮಾಡೋ ಅಂಥ ಒಂದು ಕಠಿಣ ಕಾನೂನನ್ನು ಜಾರಿ ಮಾಡ್ತಾ ಇರೋದು ನಾವು ಖಂಡಿಸಬೇಕಾದಂಥ ಅಂಶವಾಗಿದೆ. ಇದರಲ್ಲಿ ಬಹುಮುಖ್ಯವಾಗಿ ಏನು 10 ವರ್ಷ ಜೈಲು ಮತ್ತು 7 ಲಕ್ಷ ದಂಡ ಅಂದರೆ ಚಾಲಕರು ದುಡಿಮೆ ಇಲ್ಲದೆ ದುಡಿತಾ ಇರೋವಂಥ ಇಂಥ ಸಂದರ್ಭದಲ್ಲಿ ಎಲ್ಲಿಂದ ಜೀವನ ಮಾಡೋದು ಅನ್ನೋದು ಮುಖ್ಯವಾದಂಥ ಅಂಶ. 5 kg ಅಕ್ಕಿನೂ ಸಹ ಇವರು ಕೊಡೋಕ್ಕಾಗ್ದಿಲ್ದಿರೋ ಅಂಥ ಸಂದರ್ಭದಲ್ಲಿ ಇವತ್ತಿನ ದಿನ ಚಾಲಕರನ್ನ ಶೋಷಣೆ ಮಾಡೋ ಅಂಥ ಕಾನೂನನ್ನು ಜಾರಿ ಮಾಡ್ತಾ ಇರೋದನ್ನು ನಾವು ಗಮನಿಸಬೇಕಾಗಿದೆ. ಇದರಲ್ಲಿ ಮುಖ್ಯವಾಗಿ ಈ ಪರಿಸ್ಥಿತಿ ಇರೋವಂಥ ಸಂದರ್ಭದಲ್ಲಿ ವಾಹನಗಳು ರಸ್ತೆ ಮೇಲೆ ಯಥೇಚ್ಛವಾಗಿ ಓಡಾಡ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗಿಲ್ಲ. ಕಾರ್ಪೊರೇಟ್ ಬಂಡವಾಳಗಾರರು, ಕಂಪನಿಗಳು ವಾಹನಗಳನ್ನ ಹೆಚ್ಚೆಚ್ಚು ಮಾರಾಟ ಮಾಡೋ ಹಿತಾಸಕ್ತಿಯಿಂದ 0 ಬಡ್ಡಿ ದರದಲ್ಲಿ ವಾಹನಗಳನ್ನ ಬಿಡ್ತಾ ಇದ್ದಾರೆ. ಆದರೆ ಅದನ್ನು ಕಂಟ್ರೋಲ್ ಮಾಡೋದ್ರ ಮುಖಾಂತರ ವಾಹನಗಳ ಹೆಚ್ಚು ಜನಸಂದಣಿಯನ್ನು ಕಡಿಮೆ ಮಾಡೋ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಮತ್ತು ಅವೈಜ್ಞಾನಿಕವಾದಂಥ ರಸ್ತೆಗಳು ಇರೋದ್ರಿಂದಾಗಿ ಇವತ್ತಿನ ದಿನ ಹೆಚ್ಚು ಅಪಘಾತಗಳು ಸಂಭವಿಸುವಂಥ ಲಕ್ಷಣಗಳಿದೆ. ಇವರು ತಲೆಯಲ್ಲಿ ಏನಿದೆ ಅಂದರೆ ಅಮೇರಿಕ ಮತ್ತು ಯುರೋಪ್ ಕಂಟ್ರಿಗಳಲ್ಲಿರೋವಂಥ ನೀತಿಗಳನ್ನ ಪಾಶ್ಚಾತ್ಯ ದೇಶಗಳಲ್ಲಿರೋವಂಥ ನೀತಿಗಳನ್ನ ಈ ಭಾರತ ದೇಶದಲ್ಲಿ ತರೋವಂಥ ಒಂದು ಆಲೋಚನೆಗಳನ್ನ ಇವರು ಮಾಡ್ತಾ ಇರೋದನ್ನು ಇವತ್ತಿನ ದಿನ Federation of Karnataka Auto Rickshaw Drivers Union ಮತ್ತು ಆಟೋ ರಿಕ್ಷಾ ಡ್ರೈವರ್ಸ್ ಯೂನಿಯನ್ನು ಬಲವಾಗಿ ಖಂಡಿಸುತ್ತೆ. ಇದ್ರ ಜೊತೆಗೆ ಚಾಲಕರಿಗೆ ಒಂದು ಮುಖ್ಯವಾಗಿ ನಾನು ವಿನಂತಿ ಮಾಡ್ಕೊಳೋದೇನು ಅಂದರೆ, ಉತ್ತರ ಭಾರತ ದೇಶದಲ್ಲಿ ಈಗಾಗಲೇ ಮುಷ್ಕರಗಳು ಬಹುದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ತಾವುಗಳು ದಕ್ಷಿಣ ಭಾರತದಲ್ಲೂ ಸಹ, ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಈ ಮುಷ್ಕರಕ್ಕೆ ಮತ್ತು ಹೋರಾಟಗಳಿಗೆ ಹೆಚ್ಚು ಬೆಂಬಲನ ಕೊಡೋದ್ರ ಮುಖಾಂತರ ನಮ್ಮ ಹಕ್ಕು ಮತ್ತು ನಮ್ಮ ಬದುಕನ್ನು ರಕ್ಷಣೆ ಮಾಡಿಕೊಳ್ಳೋ ಅಂಥ ಮತ್ತು ನಮ್ಮ ಉದ್ಯೋಗವನ್ನು ಭದ್ರತೆ ಮಾಡ್ಕೊಳ್ಳೋ ಅನ್ನೋ ನಿಟ್ಟಿನಲ್ಲಿ ಈ ಹೋರಾಟನ ಯಶಸ್ವಿ ಮಾಡೋದು ಅಂತ ಹೇಳಿ ವಿನಂತಿ ಮಾಡ್ಕೊತೀನಿ. ಇದ್ರ ಜೊತೆಗೆ ಇದೇ ತಿಂಗಳು 11ನೇ ತಾರೀಕು ಎಲ್ಲ ಸಂಘಟನೆಗಳನ್ನ ಒಳಗೊಂಡಂತೆ ಒಂದು ಜಂಟಿ ಸಭೆನ ನಾವು ಕರೆದಿದ್ದೀವಿ. ಇದರಲ್ಲಿ ಬಹುಮುಖ್ಯವಾದಂಥ ತೀರ್ಮಾನಗಳನ್ನ ಮಾಡ್ತಾ ಈ ಹೋರಾಟವನ್ನು ತೀವ್ರತೆಯನ್ನು ಇನ್ನಷ್ಟು ಬಲಿಷ್ಠಗೊಳಿಸೋದ್ರ ಮುಖಾಂತರ ಮುಷ್ಕರಕ್ಕೂ ನಾವು ಹೋಗ್ಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ ಅಂತ ಈ ಮುಖಾಂತರ ನಾನು ವಿನಂತಿ ಮಾಡ್ಕೊತೀನಿ.